ನನ್ನ ಯೂಟ್ಯೂಬ್ ಚಾನೆಲ್ ನ ಈ ಒಂದು ವಿಡಿಯೋದಲ್ಲಿ ಒಂದು ಕಮೆಂಟ್ ಇತ್ತು. ಏನು ಅಂತಂದ್ರೆ, ಬ್ರೋ ಒಂದು communicationpaper ಮೇಲೆ ಒಂದು ವಿಡಿಯೋ ಮಾಡಿ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡಿ ಅಂತ. ಸೊ ಹಾಗಾಗಿ ಈ ಕಮೆಂಟ್ ನ ಆಧಾರ ಇಟ್ಕೊಂಡು ನಾನು ಏನ್ ಮಾಡಿದೀನಿ ಅಂತಂದ್ರೆ, ಸೊ ನನ್ನ ವಿಡಿಯೋ ಒಂದು communicationpaper ಮೇಲೆ ಇಡ್ಬೇಕು. ಯಾಕೆ ಅಂತಂದ್ರೆ ಇವಾಗ ಪ್ರೆಸೆಂಟ್ ಟ್ರೆಂಡಿಂಗ್ ಅಲ್ಲಿ ಇರೋದು communicationpaper. So ಯಾಕೆ ಅಂತಂದ್ರೆ ಇತ್ತೀಚೆಗೆ FDA ಮತ್ತು SDA ಬಿಟ್ಟಿದ್ದಾರೆ. ಅದರಲ್ಲಿ ಕೂಡ communicationpaper ನ ಪೇಪರ್ 2 ಸಿಲೆಬಸ್ ಆಗಿ ಇಟ್ಟಿದ್ದಾರೆ. 100 ಮಾರ್ಕ್ಸ್ ಗೆ ಕಂಪಲ್ಸರಿ ಸಿಲೆಬಸ್ ಆಗಿ ಇಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇವಾಗ ವಿಲೇಜ್ ಅಕೌಂಟೆಂಟ್ ಗ್ರಾಮ ಲೆಕ್ಕಿಗ ಹುದ್ದೆಗಳು 500 ಹುದ್ದೆಗಳು ಬರ್ತಿದ್ದಾವೆ. ಸೊ ಅದಕ್ಕೂ ಕೂಡ ಅಗೇನ್ communicationpaper ಒಂದು ಕಂಪಲ್ಸರಿ ಇರುತ್ತೆ. ಸೊ PDO ಕೂಡ ಒಂದು communicationpaper compulsory ಇರುತ್ತೆ. ಹಾಗಾಗಿ communicationpaper ಅನ್ನೋದು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಹಾಗಾಗಿ ಅದ್ರ ಮೇಲೆ ವಿಡಿಯೋ ಮಾಡ್ಬೇಕು ಅಂತ ನನ್ಗೂ ಅನ್ಸಿ ಸೊ ವಿಡಿಯೋ ಮಾಡ್ತಿದ್ದೀನಿ, ರೈಟ್? ಹಾಗಾದ್ರೆ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಏನೇನ್ ನೋಡ್ತೀವಿ? ಸಿ, ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂದ್ರೆ communicationpaper ನ ಸಿಲೆಬಸ್ ಏನು, ಯಾವ್ಯಾವ ಬುಕ್ ಅನ್ನ ಓದ್ಬೇಕು, ಬುಕ್ಸ್ ಲಿಸ್ಟ್ ಏನು, ಪ್ರೀವಿಯಸ್ ಇಯರ್ ಕ್ವಶನ್ ಗಳಿಗೆ ಯಾವ ಬುಕ್ಸ್ ರೆಫರ್ ಮಾಡ್ಬೇಕು, ಹಾಗೆ ಒಂದು communicationpaper ಅಲ್ಲಿ ನಾವು ಲಿಸ್ಟ್ ಅಲ್ಲಿ ಇರ್ಬೇಕು ಅಂತಂದ್ರೆ 70+ ಸ್ಕೋರ್ ಮಾಡೋದು ಹೇಗೆ, 70+ ಸ್ಕೋರ್ ಆದ್ರೆ ನೀವು ಸೇಫ್ ಝೋನ್ ಅಲ್ಲಿ ಇರ್ತೀರಾ. ಹಾಗಾದ್ರೆ 70+ ಸ್ಕೋರ್ ಮಾಡ್ಲಿಕ್ಕೆ ಏನ್ ಸ್ಟ್ರಾಟಜಿ, ಯಾವ ಬುಕ್ಸ್ ಓದ್ಬೇಕು, ಸೊ ಕಂಪ್ಲೀಟ್ ಕಮ್ಯುನಿಕೇಶನ್ ಒಂದು ಪಿಕ್ಚರ್ ಅನ್ನ ಇಲ್ಲಿ ಕೊಡ್ತಾ ಹೋಗ್ತೀನಿ, ರೈಟ್? ಈ ಒಂದು ವಿಡಿಯೋ ನೋಡಿದ ಆದ್ಮೇಲೆ ನಿಮ್ಗೆ communicationpaper ಬಗ್ಗೆ ಯಾವುದೇ ಡೌಟ್ ಇರಬಾರ್ದು, ಬುಕ್ಸ್ ಬಗ್ಗೆ ಡೌಟ್ ಇರಬಾರ್ದು, ಪ್ರೀವಿಯಸ್ ಕ್ವಶನ್ಸ್ ಬಗ್ಗೆ ಡೌಟ್ ಇರಬಾರ್ದು, ಆ ತರ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತೀನಿ. ಸೊ ನಾನು ಕೆಲವೊಂದು ನೋಡಿದೆ, ಸರ್ಚ್ ಮಾಡಿದೆ. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತುಂಬಾ ಲ್ಯಾಗ್ ಇದೆ, ಕೊರತೆ ಇದೆ. ಹಾಗಾಗಿ ಡೀಟೇಲ್ ವಿಡಿಯೋ ಮಾಡ್ಬೇಕು ಅಂದ್ರೆ ನಾನು ಒಂದಿನ ಸಮಯ ತಗೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ, ರೈಟ್? ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ಗೆ communicationpaper ಅಂದ್ರೆ ಏನು ಅದನ್ನ ಗೊತ್ತಾಗ್ಬೇಕು. ಸೊ communicationpaper ಅಲ್ಲಿ ಮೂರು ಕಾಂಪೊನೆಂಟ್ಸ್ ಇರ್ತವೆ. ಸೊ ಫಸ್ಟ್ ಅದ್ರ ಬಗ್ಗೆ communicationpaper ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸಿ, communicationpaper ಸಂವಹನ ಪತ್ರಿಕೆ. ಹಾಗೆ ನೋಡ್ರಿ, ಅವಧಿ 2 ಗಂಟೆ ಇರುತ್ತೆ, 2 ಅವರ್ ಪೇಪರ್ ಇರುತ್ತೆ ನಿಮ್ದು. ಅಂಡ್ ಗರಿಷ್ಠ ಅಂಕಗಳು 100. ಓಕೆ, 100 ಅಂಕಗಳು ಗರಿಷ್ಠ, 100 ಮಾರ್ಕ್ಸ್ ಇರುತ್ತೆ. 2 hour SDFD 2 hour mention ಮಾಡಿದ್ದಾರೆ. ಅಂಡ್ ನೋಟಿಫಿಕೇಶನ್ ಮೇಲೆ ನಿಮ್ ಸಮಯ ಕೂಡ ಡಿಪೆಂಡ್ ಆಗುತ್ತೆ. ಕೆಲವೊಂದು ನೋಟಿಫಿಕೇಶನ್ 1.5 ಅವರ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನ ನೋಡಿ, ರೈಟ್? ಸೊ ಹಾಗಾದ್ರೆ ಒಟ್ಟು ಪ್ರಶ್ನೆಗಳು 100 ಇರುತ್ತೆ, ಒಂದು ಪ್ರಶ್ನೆಗೆ 1 ಅಂಕ ಆಯ್ತು. ಹಾಗಾದ್ರೆ communicationpaper ಏನೇನ್ ಇರುತ್ತೆ ಅಂತ ನೋಡ್ತಾ ಬಂದ್ರೆ, ಸಿ ನೋಡ್ರಿ, ಸಾಮಾನ್ಯ ಕನ್ನಡ ಗ್ರಾಮರ್ ಇರುತ್ತೆ, ಕನ್ನಡ ಗ್ರಾಮರ್, ಸಾಮಾನ್ಯ ಇಂಗ್ಲಿಷ್, ಜನರಲ್ ಇಂಗ್ಲಿಷ್, ಜೊತೆಗೆ ಕಂಪ್ಯೂಟರ್ ಜ್ಞಾನ, ಮೂರು ಕಾಂಪೊನೆಂಟ್ಸ್ ಇರುತ್ತೆ. ಒಂದು ಕನ್ನಡ ಇರುತ್ತೆ, ಇನ್ನೊಂದು ಬೇಸಿಕ್ ಇಂಗ್ಲಿಷ್ ಇರುತ್ತೆ, ಮೂರನೇದು ಕಂಪ್ಯೂಟರ್ ಅವೇರ್ನೆಸ್ ಇರುತ್ತೆ. ಸೊ ಎಲ್ಲವೂ ನೋಡ್ತಾ ಹೋದಾಗ ಕನ್ನಡ 35 ಅಂಕ, ಇಂಗ್ಲಿಷ್ 35 ಅಂಕ ಅಂಡ್ ಕಂಪ್ಯೂಟರ್ ನಾಲೆಜ್ 30 ಅಂಕ, ಒಟ್ಟು 100 ಅಂಕಗಳು ಇರ್ತಕ್ಕಂಥದ್ದು. ಈ ನಂಬರ್ ಎಕ್ಸಾಕ್ಟ್ 35 35 ಅಂತ ಇರುತ್ತಾ? ಸೊ ಆ ತರ ಏನಿಲ್ಲ, ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಪ್ಲಸ್ ಆರ್ ಮೈನಸ್ 2 1 ಈ ತರ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಗರಿಷ್ಠ ಅಂಕಗಳು ಇಷ್ಟಿರುತ್ತೆ, ರೈಟ್? ಈ ತರ ಪಾಠನ ಮಾಡಿದ್ದಾರೆ. ಹಾಗಾದ್ರೆ ಫಸ್ಟ್ ಏನ್ ನೋಡೋಣ ಅಂತಂದ್ರೆ ಸಿಲೆಬಸ್ ನೋಡೋಣ. ಏನ್ ಸಿಲೆಬಸ್, ರೈಟ್? ಹಾಗಾದ್ರೆ ಕನ್ನಡ ಗ್ರಾಮರ್ ಜನರಲ್ ಸಾಮಾನ್ಯ ಕನ್ನಡ. ಓಕೆ, ಸಾಮಾನ್ಯ ಕನ್ನಡದ್ದು ಇದ್ರದ್ದು ಏನು ನೋಡೋಣ, ಸಿಲೆಬಸ್ ಅನ್ನ ನೋಡ್ತಾ ಬರೋಣ, ರೈಟ್? ನೋಡ್ರಿ, ಸಿಲೆಬಸ್ ಯಾವ ತರ ಇದೆ ಅಂತಂದ್ರೆ, ಸೊ 35 ಅಂಕಗಳಿಗಿರುತ್ತೆ ಕನ್ನಡ, ರೈಟ್? ವ್ಯಾಕರಣ, ಸಂಧಿ, ಸಮಾಸ, ಓಕೆ, ಈ ತರ ಕನ್ನಡ ವ್ಯಾಕರಣದ ಕುರಿತಾಗಿ ಕಂಪ್ಲೀಟ್ ನಾಲೆಜ್ ನಮಗೆ ಇರ್ತಾ ಹೋಗ್ಬೇಕು. ಜೊತೆಗೆ ಛಂದಸ್ಸು, ಅಲಂಕಾರ, ಕಾವ್ಯಮೀಮಾಂಸೆ, ಓಕೆ, ಇದ್ರ ಮೇಲೂ ಕ್ವಶನ್ಸ್ ಬಂದಿರುವಂತದ್ದು. ಜೊತೆಗೆ ಗದ್ಯ ಭಾಗವನ್ನ ಓದಿ ಸೂಕ್ತ ಉತ್ತರವನ್ನ ಗುರುತಿಸುವುದು, ಇಂಗ್ಲಿಷ್ ಅಲ್ಲಿ ಕಾಂಪ್ರಹೆನ್ಷನ್ ಅಂತ ಕರಿತೀವಿ, ರೈಟ್? ಅಂದ್ರೆ ಒಂದು ಪ್ಯಾರಾ ಕೊಟ್ಟಿರ್ತಾರೆ, ಅದ್ರ ಮೇಲೆ ಕ್ವಶನ್ ಕೂಡ ಕೊಟ್ಟಿರ್ತಾರೆ. ಸೊ ಅವನ್ನ ನೋಡಿ ನಾವು ಆನ್ಸರ್ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇವೆಲ್ಲ OMR fill ಮಾಡೋದೇ ಇರುತ್ತೆ, ರೈಟಿಂಗ್ ಇರೋದಿಲ್ಲ. ನೋಡಿ ಏನ್ ಮಾಡ್ಬೇಕು, ಫಿಲ್ ಮಾಡ್ಬೇಕು. ನೆಕ್ಸ್ಟ್ ನೋಡ್ತಾ ಹೋದಾಗ ನೋಡ್ರಿ, ವಾಕ್ಯಗಳ ಮರುಜೋಡಣೆ. ಸೊ ರ್ಯಾಂಡಮ್ ಆಗಿ ಸೆಂಟೆನ್ಸ್ ಕೊಟ್ಟಿರ್ತಾರೆ, ಅದನ್ನ ಮರುಜೋಡಣೆ ಮಾಡ್ತಕ್ಕಂಥದ್ದು, ರೈಟ್? ಅದಾದ್ಮೇಲೆ ನುಡಿಗಟ್ಟುಗಳು, ಕವಿ ಮತ್ತು ಕೃತಿಗಳು. ಸೊ ಹೆಸರಾಂತ ಕವಿಗಳ ಬಗ್ಗೆ ಗೊತ್ತಿರ್ಬೇಕು, ಅವರ ಕೃತಿಗಳ ಬಗ್ಗೆ ಸ್ವಲ್ಪ ನಾಲೆಜು ಇರ್ಬೇಕಾಗ್ತದೆ. ಕನ್ನಡ ನಾಡು ನುಡಿ, ತಪ್ಪು ಗುರುತಿಸುವಿಕೆ ಅಥವಾ ತಪ್ಪನ್ನ ಸರಿಪಡಿಸುವುದು. ಸೊ ಗ್ರಾಮ್ಯಾಟಿಕಲ್ ಎರರ್ ಕೊಟ್ಟಿರ್ತಾನೆ, ಅದನ್ನ ನಾವು ಕಂಡುಹಿಡಿಬೇಕು. ಸಮಾನಾರ್ಥಕ ಪದಗಳು ಇಂಪಾರ್ಟೆಂಟ್, ಸಮಾನಾರ್ಥಕ ಪದಗಳು, ಪದಗಳ ಅರ್ಥ ಅಂತ ಬರುತ್ತೆ. ಖಾಲಿ ಜಾಗ ಭರ್ತಿ ಮಾಡುವುದು, ಓಕೆ, ವಿರುದ್ಧಾರ್ಥಕ ಪದಗಳು, ಅಪೋಸಿಟ್ ವರ್ಡ್ಸ್, ಓಕೆ, ಗಾದೆ ಮತ್ತು ಒಗಟುಗಳು, ಆಡಳಿತ ಕನ್ನಡ ಪದಗಳು, ಓಕೆ, ಭಿನ್ನ ಪದಗಳ ಆಯ್ಕೆ ಅಂದ್ರೆ ಗುಂಪಿಗೆ ಸೇರಿದ ಪದಗಳ ಆಯ್ಕೆ ಅಂತಾನೂ ಬರುತ್ತೆ, ರೈಟ್? ವ್ಯಾಕರಣ ದೋಷ ಪತ್ತೆ ಹಚ್ಚುವುದು, ಅಗೇನ್ ಗ್ರಾಮ್ಯಾಟಿಕಲ್ ಎರರ್ ಕಂಡುಹಿಡಿದ್ರಿ, ರೈಟ್? ಅದಾದ್ಮೇಲೆ ಜೋಡಿ ಪದಗಳು, ಓಕೆ, ಕನ್ನಡದ ಪ್ರಶಸ್ತಿಗಳು, ಲೈಕ್ ಎಕ್ಸಾಂಪಲ್ ಜ್ಞಾನಪೀಠ ಪ್ರಶಸ್ತಿ, ಈ ತರ ಒಂದು ಹೆಸರಾಂತ ಪ್ರಶಸ್ತಿಗಳ ಬಗ್ಗೆ ನಾಲೆಜ್ ಇರ್ಬೇಕು. ಪದಗಳ ಶುದ್ಧ ರೂಪ, ಅನ್ಯ ಭಾಷೆಯ ಪದಗಳು ಅಂದ್ರೆ ಬೇರೆ ಭಾಷೆಯಿಂದ ತೆಗೆದುಕೊಂಡಿರ್ತಕ್ಕಂತ ಪದಗಳು, ಇಂಗ್ಲಿಷ್ ನಿಂದ, ಗ್ರೀಸ್ ನಿಂದ, ಪಾರ್ಸಿಯಿಂದ, ಈ ತರ ಇದ್ರ ಬಗ್ಗೆ ನಾಲೆಜ್ ಇರ್ಬೇಕು. ತತ್ಸಮ ತದ್ಭವ, ಓಕೆ, ಇದು ನಿಮ್ಮ ಕನ್ನಡ, ಓಕೆ, ಒಂದು ಕನ್ನಡದ ಒಂದು ಪಠ್ಯಕ್ರಮ ಆಗಿರುತ್ತೆ, ಸಿಲೆಬಸ್ ಆಗಿರುತ್ತೆ. ಹಾಗಾದ್ರೆ ಈ ಸಿಲೆಬಸ್ ಅನ್ನ ಏನಾದ್ರು ನೋಟಿಫಿಕೇಶನ್ ಮೆನ್ಷನ್ ಮಾಡಿರ್ತಾರ ಅಂತಂದ್ರೆ ಇಲ್ಲ ಅಂತ ಅನ್ಬೋದು. ಯಾಕೆ ಅಂತಂದ್ರೆ ಈ ಒಂದು ಸಿಲೆಬಸ್ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಆಧಾರದ ಮೇಲೆ, ಅಂದ್ರೆ ಹಿಂದೆ ಎದ್ರ ಮೇಲೆ ಜಾಸ್ತಿ ಕ್ವಶನ್ ಕೇಳಿದಾರೆ ನೋಡ್ಕೊಂಡು ಒಂದ್ ಸಿಲೆಬಸ್ ರೆಡಿ ಮಾಡಿದ್ದಾರೆ. ಇಷ್ಟರಿಂದಾನೇ ಬರ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ, ಯಾಕಂದ್ರೆ ಎಲ್ಲೂ ಸಿಲೆಬಸ್ ಮೆನ್ಷನ್ ಮಾಡಿರಲ್ಲ, ಕೇವಲ ಸಾಮಾನ್ಯ ಕನ್ನಡ ಅಂತ ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಇದನ್ನ ನಮಗ್ ಗೊತ್ತಿರ್ಲೇಬೇಕು ಇಷ್ಟೆಲ್ಲ, ರೈಟ್? ಇದಕ್ಕೂ ಮೀರಿ ಬಂದ್ರೆ ಏನು ಮಾಡಕ್ಕಾಗಲ್ಲ, ಬಟ್ ಇಷ್ಟಾದ್ರೂ ಗೊತ್ತಿರ್ಲೇಬೇಕು, ಇದ್ರ ಮೇಲೆ ಕ್ವಶನ್ಸ್ ಬರ್ತವೆ, ರೈಟ್? ಸೊ ಅದೇ ರೀತಿ ಕನ್ನಡ ಆಯ್ತು. ಇವಾಗ ನಾವೇನ್ ನೋಡ್ತೀವಿ ಅಂತಂದ್ರೆ ಇಂಗ್ಲಿಷ್ ನ ಒಂದು ಪಠ್ಯಕ್ರಮ ನೋಡ್ತೀವಿ, ಅಂದ್ರೆ ಇಂಗ್ಲಿಷ್ ಜನರಲ್ ಇಂಗ್ಲಿಷ್ ಸಿಲೆಬಸ್. ಹಾಗಾದ್ರೆ ಇಂಗ್ಲಿಷ್ ಅಲ್ಲಿ ಏನೇನು ಓದ್ಬೇಕು? ಸ್ವಲ್ಪ ಜನಕ್ಕೆ, ತುಂಬಾ ಜನಕ್ಕೆ ಇಂಗ್ಲಿಷ್ ಪ್ರಾಬ್ಲಮ್ ಆಗುತ್ತೆ, ಹೌದಾ? ಕರ್ನಾಟಕ ಆಸ್ಪಿರೆಂಟ್ ಗಳಿಗೆ ತುಂಬಾ ಜನ communicationpaper English ಸ್ವಲ್ಪ ಟಫ್ ಅನ್ಸುತ್ತೆ, ಬಟ್ ಟಫ್ ಏನಿರಲ್ಲ. ಸಿಲೆಬಸ್ ನೋಡ್ರಿ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ನೋಡ್ರಿ. ಸೊ ಇದ್ರ ಬಗ್ಗೆ ಇನ್ನೂ ಸ್ಟ್ರಾಟಜಿ ಹೇಳ್ತೀನಿ, ಸೊ ವಿಡಿಯೋ ಎಂಡ್ವರೆಗೂ ನೋಡ್ತಾ ಬರ್ರಿ, ಓಕೆ? ಸೊ ನೆಕ್ಸ್ಟ್ ನೋಡ್ರಿ, ಎರರ್ ಕರೆಕ್ಷನ್.
ಅಂದ್ರೆ ತಪ್ಪು ಗುರುತಿಸುವುದು, error correction. Unseen passages ಕೊಡ್ತಾನೆ, ಅದ್ರ ಏನ್ ಮಾಡ್ಬೇಕು? ಆನ್ಸರ್ ಮಾಡ್ಬೇಕು, ಕಾಂಪ್ರಹೆನ್ಷನ್ ತರ, ರೈಟ್? ನೋಡ್ರಿ, ಶಫ್ಲಿಂಗ್ ಆಫ್ ಸೆಂಟೆನ್ಸ್ ಪಾರ್ಟ್ಸ್ ಅಂದ್ರೆ ಸೆಂಟೆನ್ಸ್ ಅದಲ್ ಬದಲಾಗಿರ್ತವೆ, ಅದನ್ನ ಕರೆಕ್ಟ್ ಮಾಡ್ತಕ್ಕಂಥದ್ದು. ಸೇಮ್ ಕನ್ನಡದಲ್ಲಿ ಏನಿದೆ ಅಲ್ರಿ, ಅವೇ ಇರ್ತವೆ. ಓಕೆ, ಆಲ್ಮೋಸ್ಟ್ ಅವೇ ಇರ್ತವೆ. Okay, one word substitutions. Okay, one word substitutions. Next vocabulary, vocabulary ಗೊತ್ತಿರ್ಬೇಕು, ಗ್ರಾಮರ್ ಗೊತ್ತಿರ್ಬೇಕು. ಓಕೆ, ಆರ್ಟಿಕಲ್ಸ್ ಮೆನ್ಷನ್ ಮಾಡಿದ್ದೇನೆ, ಆರ್ಟಿಕಲ್ಸ್ ಗೊತ್ತಿರ್ಬೇಕು. ಓಕೆ, ಸೆಂಟೆನ್ಸ್ ಸ್ಟ್ರಕ್ಚರ್ ಯಾವ ರೀತಿ ಫಾರ್ಮೇಶನ್ ಮಾಡ್ಬೇಕು. ಸೊ ಗ್ರಾಮರ್ ಗೊತ್ತಿದ್ರೆ ಸೆಂಟೆನ್ಸ್ ಸ್ಟ್ರಕ್ಚರ್ ಮಾಡ್ಲಿಕ್ಕೆ ಬರುತ್ತೆ, ರೈಟ್? ಟೆನ್ಸಸ್ ಮೇಲೆ ಕ್ವಶನ್ ಕೇಳ್ತಾನೆ, ಟೆನ್ಸಸ್. ಓಕೆ, ಅದಾದ್ಮೇಲೆ fill in the blanks. Okay, subject and verb agreement, ಇವೆಲ್ಲ ಗ್ರಾಮರ್ ಪಾರ್ಟ್ ಇರುತ್ತೆ. ಓಕೆ, ಇವನ್ನೆಲ್ಲ ಯಾವ ರೀತಿ ಟ್ಯಾಕಲ್ ಮಾಡ್ಬೇಕು ಅದ್ರ ಬಗ್ಗೆ ಹೇಳ್ತಾ ಬರ್ತೀನಿ. So wait for the video end. Okay, next idioms and phrases, ಇದ್ರ ಮೇಲೆ ಕ್ವಶನ್ ಬರುತ್ತೆ. ಆಂಟೋನಿಮ್ಸ್ ಮೇಲೆ ಬರುತ್ತೆ, ಮೀನ್ಸ್ ವಿರುದ್ಧಾರ್ಥಕ ಪದಗಳು. Okay, sentence rearrangement. Okay, sentence ಅದ್ರ ಬದಲಾಗಿರುತ್ತೆ, ಅದನ್ನ ಕರೆಕ್ಟ್ ಆಗಿ ಮಾಡೋದು. ಓಕೆ, ಸಿನೋನಿಮ್ಸ್ ಸಮಾನಾರ್ಥಕ ಪದಗಳು. ಓಕೆ, ಎಲ್ಲವೂ ಏನ್ ಕನ್ನಡದಲ್ಲಿ ಇದೆಯಾ ಅದೇ ಇರುತ್ತೆ ಇಂಗ್ಲಿಷ್ ಅಲ್ಲೂ ಕೂಡ, ರೈಟಾ? ಸೊ ಇದು ಏನು ಒಂದು ಇಂಗ್ಲಿಷ್ ನ ಸಿಲೆಬಸ್ ಅಂತ ನೋಡ್ತೀವಿ. ಇದು ಕೂಡ ಯಾವುದೇ ನೋಟಿಫಿಕೇಶನ್ ಮೆನ್ಷನ್ ಇರೋದಿಲ್ಲ, ಸಾಮಾನ್ಯ ಇಂಗ್ಲಿಷ್ ಅಂತಾನೆ ಇರುತ್ತೆ, ಜನರಲ್ ಇಂಗ್ಲಿಷ್ ಅಂತಾನೆ ಮೆನ್ಷನ್ ಇರುತ್ತೆ. ಬಟ್ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅನ್ನ ನೋಡಿದಾಗ ಇಷ್ಟರ ಮೇಲೆ ಕ್ವಶನ್ಸ್ ಅನ್ನ ಬಂದಿರತಕ್ಕಂಥದ್ದು. ಹಾಗಾಗಿ ಮಿನಿಮಮ್ ಇಷ್ಟಾದ್ರೂ ನೀವು ಮಾಡ್ಬೇಕು, ಉಳಿದಿದ್ದು ಗ್ರಾಮರ್ ಏನೇನಿರುತ್ತೆ ಕವರ್ ಮಾಡ್ಬೇಕು, ರೈಟಾ? ಓಕೆ, ಸೊ ಇದು ಸಾಮಾನ್ಯ ಇಂಗ್ಲಿಷ್, ಜನರಲ್ ಇಂಗ್ಲಿಷ್ ನ ಸಿಲೆಬಸ್ ಆಗಿರುತ್ತೆ. ಓಕೆ, ಇವಾಗ ಕನ್ನಡ ಸಿಲೆಬಸ್ ನೋಡಿದ್ವಿ, ಇಂಗ್ಲಿಷ್ ಸಿಲೆಬಸ್ ನೋಡಿದ್ವಿ, ಯಾವ್ದು ಉಳಿತು? ಕಂಪ್ಯೂಟರ್ ನಾಲೆಜ್ ಉಳಿತು, ಕಂಪ್ಯೂಟರ್ ಅವೇರ್ನೆಸ್. ಕಂಪ್ಯೂಟರ್ ಮೇಲೂ ಕೂಡ ಕ್ವಶನ್ಸ್ ಬರ್ತಕ್ಕಂಥದ್ದು. ಹಾಗಾದ್ರೆ ಕಂಪ್ಯೂಟರ್ ನೋಡ್ರಿ, ಗರಿಷ್ಠ ಒಂದು 30 ಅಂಕಗಳ ಕೇಳ್ತಾನೆ. ಏನೇನು ಲಾಜಿಕ್ ಗೇಟ್ಸ್ ಮೇಲೆ ಕ್ವಶನ್ ಬರುತ್ತೆ, ನೆಟ್ವರ್ಕಿಂಗ್ ಮೇಲೆ ಬರುತ್ತೆ, ಸಾಫ್ಟ್ವೇರ್ ಮೇಲೆ ಬರುತ್ತೆ, ಸಂಖ್ಯಾ ಪದ್ಧತಿ ನಂಬರ್ ಸಿಸ್ಟಮ್ ಮೇಲೆ ಬರುತ್ತೆ, ಭದ್ರತಾ ಸಾಧನಗಳು ಸೆಕ್ಯೂರಿಟಿ ಟೂಲ್ಸ್, ವೈರಸ್ ಹ್ಯಾಕರ್ಸ್, ಈ ತರ ಕ್ವಶನ್ಸ್ ಬರುತ್ತೆ. ವಿಂಡೋಸ್ ಮೇಲೆ ಕ್ವಶನ್ ಬರುತ್ತೆ, MS office ಮೇಲೆ ಕ್ವಶನ್ ಬರುತ್ತೆ. ಓಕೆ, ರೈಟ್. ಗಣಕಯಂತ್ರದ ಇತಿಹಾಸ, ಹಿಸ್ಟ್ರಿ ಆಫ್ ಕಂಪ್ಯೂಟರ್, ಇದ್ರ ಮೇಲೆ ಕ್ವಶನ್ ಬರುತ್ತೆ, ರೈಟ್. ಸಂವಹನ ಕಮ್ಯುನಿಕೇಶನ್ ಮೇಲೆ ಬರುತ್ತೆ, ರೈಟ್. ಹಾರ್ಡ್ವೇರ್ ಮೇಲೆ ಬರುತ್ತೆ, ಡೇಟಾಬೇಸ್ ಇಂಟ್ರಡಕ್ಷನ್ ಮೇಲೆ ಬರುತ್ತೆ, ಇಂಟರ್ನೆಟ್ ಅಂತರ್ಜಾಲದ ಮೇಲೆ ಕ್ವಶನ್ ಬರುತ್ತೆ, ರೈಟ್. ಸೊ ಇವೆಲ್ಲ ವರ್ಡ್ಸ್ ಹೊಸದ್ ಅನ್ಸ್ಬೋದು, ಬಟ್ ಇದನ್ನ ಎಲ್ಲಿ ಓದ್ಬೇಕು, ಹೇಗ್ ಓದ್ಬೇಕು ಅಂತ ಹೇಳ್ತಾ ಬರ್ತೀನಿ, ರೈಟ್. ಸುಮ್ನೆ ಗೊತ್ತಿರ್ಲಿ, ಈ ಒಂದು ಸಿಲೆಬಸ್ ಎದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ಬೇಕು ಅಂತ ಗೊತ್ತಿರ್ಲಿ ಅಂತ ಹೇಳ್ತಿರೋದು, ರೈಟ್. ಸೊ ಇದು ಆಯ್ತು. ಇವಾಗ ನಾವೇನ್ ನೋಡಿದ್ವಿ, communicationpaper ಅಲ್ಲಿ ಸಿಲೆಬಸ್ ಅನ್ನ ನೋಡ್ಕೊಂಡ್ವಿ. communicationpaper ಅಂದ್ರೆ ಏನು, ಸಿಲೆಬಸ್ ನೋಡ್ಕೊಂಡ್ವಿ. ಇವಾಗ ಬರೋಣ ನಾವು ಬುಕ್ಸ್ ಬರೋಣ, ಯಾವ್ದಾದ್ರು ಆಥರ್ ಬುಕ್ಸ್ ಬರೋಣ. ಸ್ಟ್ರಾಟಜಿಯನ್ನ ನಾನು ಕೊನೆಗೆ ಹೇಳ್ತೀನಿ, 70+ ಮಾರ್ಕ್ಸ್ ಹೆಂಗ್ ತಗೋಬೇಕು ಅನ್ನೋ ಸ್ಟ್ರಾಟಜಿಯನ್ನ ಕೊನೆಗೆ ಹೇಳ್ತೀನಿ. ಇವಾಗ ನಾವು Book lists ಅನ್ನ ನೋಡೋಣ. ತುಂಬಾ ಕನ್ಫ್ಯೂಷನ್ ಇದೆ ಇದ್ರ ಬಗ್ಗೆ, ಇನ್ಫಾರ್ಮೇಶನ್ ತುಂಬಾ ಕಡಿಮೆ ಇದೆ, ಓಕೆ, ಅವೇರ್ನೆಸ್ ತುಂಬಾ ಕಡಿಮೆ ಇದೆ, ಹಾಗಾಗಿ ಕರೆಕ್ಟ್ ಆಗಿ ಕೇಳ್ತಾ ಬರ್ರಿ. Book list first ನೋಡೋಣ. ಕನ್ನಡ ಗ್ರಾಮರ್, Okay, Kannada grammar, right? 35 ಅಂಕಗಳಿರುತ್ತೆ. ಹಾಗಾದ್ರೆ ಯಾವ ಬುಕ್ ಓದ್ಬೇಕು ಅಂತಂದ್ರೆ ನೋಡ್ರಿ, ಯಾವ ಬುಕ್ ಓದ್ಬೇಕು ಅಂತಂದ್ರೆ, ಸೊ ಇಲ್ಲೊಂದು ಬುಕ್ ಇದೆ, ಇಲ್ಲೊಂದು ಬುಕ್ ಇದೆ, ಸಮಗ್ರ ಹೊಸಗನ್ನಡ ವ್ಯಾಕರಣ. ನಿಮ್ಗೆ ಅದಕ್ಕೆ ನಾನು ಇಂಟರ್ಫೇಸ್ ಮೇಲೆ ಬುಕ್ ಹೆಸರೇ ಹಾಕಿದೀನಿ, ಬುಕ್ ಫೋಟೋನೇ ಹಾಕ್ಬಿಟ್ಟಿದೀನಿ. ಸಮಗ್ರ ಹೊಸಗನ್ನಡ ವ್ಯಾಕರಣ ಅಂತ ಬುಕ್ ಇದೆ. ಅರಳಗುಪ್ಪಿ ಸರ್ದು, ಅರಳಗುಪ್ಪಿ ಅನ್ನೋ ಒಂದು ವ್ಯಾಕರಣ ಬರೆದಿದ್ದಾರೆ. ಈ ಯಾವ ತರ ಬುಕ್ ಚೆನ್ನಾಗಿದೆ. ಬುಕ್ ತುಂಬಾ ಚಿಕ್ಕ ಬುಕ್, ಕಡಿಮೆ ಪ್ರೈಸ್ ಇದೆ, ರೈಟ್? 150 ರುಪೀಸ್ ಎಲ್ಲ ಬರುತ್ತೆ. ಬಟ್ ತುಂಬಾ ರೆಫರ್ ಮಾಡ್ತಾರೆ ಈ ಬುಕ್. ಕಡಿಮೆ ಪ್ರೈಸ್ ಅಂತಲ್ಲ, ತುಂಬಾ ರೆಫರ್ ಮಾಡ್ತಾರೆ. ತುಂಬಾ ಎಷ್ಟು ಬೇಕಷ್ಟು ಮೈನ್ಯೂಟ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ, ರೈಟ್? ಈ ಬುಕ್ ಅನ್ನ ನೀವು ರೆಫರ್ ಮಾಡ್ಬೋದು ಕನ್ನಡ ವ್ಯಾಕರಣಕ್ಕೆ, ಓಕೆನಾ? ರೈಟ್. ಸೊ ಇದನ್ನು ಮಾಡ್ಬೋದು. ಇಲ್ಲ ಅಂತಂದ್ರೆ ನಿಮ್ಗೆ ಎರಡು ಆಪ್ಷನ್ ಕೊಡ್ತೀನಿ. ಇನ್ನೊಂದಿದೆ ಸಾಮಾನ್ಯ ಕನ್ನಡ ಅಂತ ಹೇಳ್ಬಿಟ್ಟು KM Suresh sir ಅವ್ರದ್ದು ಇದೆ. ಸಾಮಾನ್ಯ ಕನ್ನಡ ಸ್ಪರ್ಧಾ ವಿಜೇತದಿಂದ ಕೊಡ್ತಾರೆ ಸಾಮಾನ್ಯ ಕನ್ನಡ ಅಂತ. ಈ ಬುಕ್ ಅನ್ನ ನೋಡಿರ್ತೀರಿ, ರೈಟ್? KM Suresh sir ಅವ್ರದ್ದು ಇದೆ. ಸೊ ಈ ಬುಕ್ ಕೂಡ ಚೆನ್ನಾಗಿದೆ, ಬಟ್ ಇದು ಸ್ವಲ್ಪ ಬಲ್ಕಿ ಇದೆ, ಜಾಸ್ತಿ ಇನ್ಫಾರ್ಮೇಶನ್ ಇದೆ, ರೈಟ್? ಅಷ್ಟು ಇನ್ಫಾರ್ಮೇಶನ್ ನಮ್ಮ communicationpaper ನೀಡಿಲ್ಲ ಅಂತ ಅನ್ಕೊಂತೀನಿ. ಬಟ್ ಓದಿದ್ರೆ ಏನ್ ತಪ್ಪಿಲ್ಲ. SDFD specific Kannada ಕೊಟ್ಟಾಗ ಓದ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಓದಿದ್ರು ನಡೀತದೆ. ಜೊತೆಗೆ ಈ ಒಂದು ಬುಕ್ ಸಮಗ್ರ ಹೊಸಗನ್ನಡ ವ್ಯಾಕರಣ ಅರಳಗುಪ್ಪಿ ಸರ್ದು, ಇವೆರಡು ಬುಕ್ ಓದ್ಕೊಂಡ್ರು it's well and good, ನಡೀತದೆ. ಎರಡರಲ್ಲಿ ಒಂದು, ಎರಡು ಓದ್ಬಾರ್ದು, ಎರಡರಲ್ಲಿ ಒಂದು ಓದ್ಬೇಕು, ರೈಟ್? ಸೊ ಎರಡು ಓದಿದ್ರೆ ಯಾವ ತರ ಓದ್ಬೇಕು ಲಾಸ್ಟ್ ಅಲ್ಲಿ ಹೇಳ್ತಾ ಬರ್ತೀನಿ, ರೈಟ್? ಸೊ ಇವೆರಡರಲ್ಲಿ ಒಂದು ಬುಕ್ ಅನ್ನ ಪರ್ಚೇಸ್ ಮಾಡ್ತೀರಿ ಕಮ್ಯುನಿಕೇಶನ್ ಕನ್ನಡ ಗ್ರಾಮರ್ಗೆ, ರೈಟ್? ಇದಾದ ನಂತರ ನಿಮಗೆ ಬರುತ್ತೆ ಇಂಗ್ಲಿಷ್. ಓಕೆ, ಇಂಗ್ಲಿಷ್ಗೆ ಏನ್ ಮಾಡ್ಬೇಕು? ಸಿ, ಇಂಗ್ಲಿಷ್ ಅಂತ ಬಂದಾಗ any book is fine. Okay, ಒಂದು ಗ್ರಾಮರ್ ಬುಕ್ ನಮಗ್ ಬೇಕು. ಯಾವ್ದೇ ಒಂದು ಸ್ಪೆಸಿಫಿಕ್ ಚೆನ್ನಾಗಿರೋ ಗ್ರಾಮರ್ ಬುಕ್ ನಮ್ಗೆ ಇದ್ರೆ ಸಾಕು. ಆದ್ರೆ ಕರ್ನಾಟಕಕ್ಕೆ ಕನ್ನಡದ ವಿದ್ಯಾರ್ಥಿಗಳಿಗೆ, ಕನ್ನಡ ಮೀಡಿಯಂ ಅಲ್ಲಿ ಬೇಕು ಅನ್ನೋರ್ಗೆ ಇಂಗ್ಲಿಷ್ ಅನ್ನು ಕೂಡ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದೇ ಬುಕ್ ಅಂದ್ರೆ ಸಾಮಾನ್ಯ ಇಂಗ್ಲಿಷ್, ಜನರಲ್ ಇಂಗ್ಲಿಷ್ ಅಂತ ಬುಕ್ ಶಿವಕುಮಾರ್ ಮಾವಲಿ ಸರ್ ಅಂತ ಬರ್ದಿದ್ದಾರೆ. ಶಿವಕುಮಾರ್ ಮಾವಲಿ ಸರ್ ಅಂತ ಇಂಟರ್ಫೇಸ್ ಮೇಲೆ ಬುಕ್ ಕಾಣ್ತಿದೆಯಲ್ಲ, ಅದೇ ಬುಕ್ ಶಿವಕುಮಾರ್ ಮಾವಲಿ ಸರ್ ಅಂತ ಬರ್ದಿದ್ದಾರೆ. ಈ ಬುಕ್ ತುಂಬಾ ಚೆನ್ನಾಗಿದೆ, ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಇದೆ. ಓಕೆ, ಇಂಗ್ಲಿಷ್ ಸೆಂಟೆನ್ಸ್ ಜೊತೆ ಕನ್ನಡದಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಹಾಗಾಗಿ ಕನ್ನಡ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ರೈಟ್? ಹಾಗಾದ್ರೆ ಇಂಗ್ಲಿಷ್ ಮೀಡಿಯಂದವ್ರು ಇದು ಓದ್ಬಾರ್ದ? ಡೆಫಿನೆಟ್ಲಿ ಓದ್ಬೋದು. ಅವರಿಗೂ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಕಾಂಪಿಟೇಟಿವ್ ಪರ್ಪಸ್ ಬರೆದಿದ್ದಾರೆ. ಸೊ ಹಾಗಾಗಿ ಈ ಬುಕ್ ಕರ್ನಾಟಕದಲ್ಲಿ ಬೆಸ್ಟ್ ಬುಕ್ ಇದೆ, ರೈಟ್? ಇದು ಇಲ್ಲ ಅಂತಂದ್ರೆ, ಇದು ಬೇಡ ಅಂತಂದ್ರೆ ನೀವೇನ್ ಮಾಡ್ಬೋದು, ಅರಿಹಂತ್ ಪಬ್ಲಿಕೇಶನ್. ಇವಾಗ ಬ್ಯಾಂಕಿಂಗ್, ಸೆಂಟ್ರಲ್ ಎಕ್ಸಾಮ್ಸ್ಗೆಲ್ಲ ಇಂಗ್ಲಿಷ್ ಗ್ರಾಮರ್ ಕಂಪಲ್ಸರಿ ಇದೆ. ಸೊ ಹಾಗಾಗಿ ಇಂಗ್ಲಿಷ್ ಅಲ್ಲಿ ತುಂಬಾ ಬುಕ್ಸ್ ಗಳು ಇದಾವೆ, ಎನಿ ಬುಕ್. ಬಟ್ ಅರಿಹಂತ್ ಪಬ್ಲಿಕೇಶನ್ ಯಾವ್ದಾದ್ರು ಒಂದು ಬುಕ್ ತಗೊಂಡ್ರೆ ಇನ್ನೂ ಬೆಟರ್. ಅರಿಹಂತ್ ಪಬ್ಲಿಕೇಶನ್ ಅಂತ ಬರುತ್ತೆ, ಇಲ್ಲಿದೆ ನೋಡ್ರಿ ಅರಿಹಂತ್ ಪಬ್ಲಿಕೇಶನ್ ಅಂತ. ಸೊ ಈ ಬುಕ್ ಅನ್ನ ತಗೊಂಡ್ರೆ ಇನ್ನೂ ಬೆಟರ್ ಅಂತ ನಾನು ಹೇಳ್ತೀನಿ. ಓಕೆ, ಇಂಗ್ಲಿಷ್ ಗ್ರಾಮರ್, ಇಂಗ್ಲಿಷ್ ಅಲ್ಲಿ ಓದೋರು ಅರಿಹಂತ್ ಪಬ್ಲಿಕೇಶನ್ ಇಂಗ್ಲಿಷ್ ಗ್ರಾಮರ್ ಅನ್ನ ತಗೋಬಹುದು. ಇಲ್ಲ ಅಂತಂದ್ರೆ ಈ ಶಿವಕುಮಾರ್ ಮೌಲಿ ಸರ್ ಜನರಲ್ ಇಂಗ್ಲಿಷ್ ತಗೊಂಡ್ರು ಬೆಸ್ಟ್, ಏನು ಪ್ರಾಬ್ಲಮ್ ಇಲ್ಲ. ಎರಡರಲ್ಲಿ ಒಂದು ಬುಕ್ ತಗೊಳ್ಳಿ, ಎರಡು ಬೇಡ. ಎರಡರಲ್ಲಿ ಒಂದು book, one book is fine, right?
ಇದು ಇಂಗ್ಲಿಷ್ ನಮ್ಗೆ ಕ್ಲಾರಿಟಿ ಸಿಕ್ತು. ಓಕೆ, ಅದಾದ್ಮೇಲೆ ಕಂಪ್ಯೂಟರ್ ಒಂದಿದೆ, ಬೇಸಿಕ್ ಕಂಪ್ಯೂಟರ್. ಅಗೇನ್ ಕಂಪ್ಯೂಟರ್ ಕೂಡ ಯಾವ್ದಾದ್ರು ಒಂದು ಬುಕ್ ಚೆನ್ನಾಗಿರೋದು ತಗೊಳ್ರಿ. ಅದರಲ್ಲಿ ನನಗೆ ಚೆನ್ನಾಗ್ ಅನ್ಸಿರೋದು ಬೇಸಿಕ್ ಕಂಪ್ಯೂಟರ್, ಕಂಪ್ಯೂಟರ್ ಸಾಕ್ಷರತೆ. ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಇದೆ, ಕನ್ನಡದಲ್ಲಿ ಕ್ವಶನ್ಸ್ ಕೂಡ ಇದಾವೆ. ಓಕೆ, ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಇದೆ, ಕಂಪ್ಯೂಟರ್ ಸಾಕ್ಷರತೆ, ಬೇಸಿಕ್ ಕಂಪ್ಯೂಟರ್. ಓಕೆ, ಯಾರು ಬರ್ದಿದ್ದಾರೆ? ಶಿವಕುಮಾರ್ ಬಾಗೇವಾಡಿ ಸರ್ ಅನ್ನೋರು. ಶಿವಕುಮಾರ್ ಬಾಗೇವಾಡಿ ಸರ್ ಆ ತರ ಬುಕ್ ಬರ್ದಿದ್ದಾರೆ. ಸಿ ಇಂಟರ್ಫೇಸ್ ಮೇಲೆ ನಿಮಗೆ ಕಾಣ್ತಿದೆ ಬುಕ್, ಇದನ್ನ ನೀವು ಪರ್ಚೇಸ್ ಮಾಡ್ಬೋದು, ರೈಟ್? ಬೇಸಿಕ್ ಕಂಪ್ಯೂಟರ್. ಇದು ಇಲ್ಲ ಅಂತಂದ್ರೆ ಬುಲ್ಬುಲೆ ಸರ್ದು, ಡಾಕ್ಟರ್ ಗುರುರಾಜ್ ಬುಲ್ಬುಲೆ ಸರ್ ಅವರೊಂದು ಬುಕ್ ಬರ್ದಿದ್ದಾರೆ, ಅದನ್ನು ಕೂಡ computer for all competitive exams, ಇದು ಕೂಡ ಪರ್ಚೇಸ್ ಮಾಡು. ಎರಡರಲ್ಲಿ ಒಂದ್ ಮಾಡ್ರಿ, ಎರಡು ಬೇಡ. Both books are good, competitive purpose ಮಾಡಿದ್ದಾರೆ, ಹಾಗಾಗಿ ಎರಡರಲ್ಲಿ ಒಂದ್ ಬುಕ್ ಪರ್ಚೇಸ್ ಮಾಡ್ರಿ, ಎರಡು ಬೇಡ, ರೈಟ್? ಸೊ ಇದು ಕಂಪ್ಯೂಟರ್ ಆಯ್ತು. ಸೊ ಕನ್ನಡ ಆಯ್ತು, ಇಂಗ್ಲಿಷ್ ಆಯ್ತು, ಕಂಪ್ಯೂಟರ್ ಆಯ್ತು. ಸೊ ಬುಕ್ಸ್ ಬಗ್ಗೆ ಏನು ಡೌಟ್ಸ್ ಇಲ್ಲ ಅಂತ ಅನ್ಕೊಳ್ತೇನೆ. ಓಕೆ, ಇದಕ್ಕಿಂತ ಬೇರೆ ಬೇರೆ ಮಾರ್ಕೆಟ್ ತುಂಬಾ ಬುಕ್ಸ್ ಇದಾವೆ, ಬಟ್ ಇದ್ದಿದ್ರಲ್ಲಿ ಇವು ಚೆನ್ನಾಗಿದಾವೆ ಅಂತ ನೋಡ್ತೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಚೆನ್ನಾಗ್ ಅನ್ಸುತ್ತೆ ಒಂದೊಂದು ಬುಕ್ ನ ಪರ್ಚೇಸ್ ಮಾಡ್ರಿ. ಓಕೆ, ರೈಟ್. ನೆಕ್ಸ್ಟ್ ಬನ್ನಿ, ಕೇವಲ ಬುಕ್ಸ್ ಓದಿದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ, ಕೇವಲ ಬುಕ್ಸ್ ಇಂದಾನೆ ನಮ್ಗೆ ಮಾರ್ಕ್ಸ್ ಬರಲ್ಲ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್, ಎಷ್ಟು ಕ್ವಶನ್ ಗಳನ್ನ ಸಾಲ್ವ್ ಮಾಡ್ತೀವಿ, ಎಷ್ಟು ಹಿಂದಿನ ವರ್ಷದ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡ್ತೀರಿ, ಅಷ್ಟು ಕ್ವಶನ್ಸ್ ರೈಟ್ ಆಗುತ್ತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವೇನ್ ಬುಕ್ಸ್ ಓದ್ತಿಲ್ಲ, ಅದ್ರ ಜೊತೆಗೆ ನೀವು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಸಾಲ್ವ್ ಮಾಡ್ಲೇಬೇಕು communication paperಗೆ. ಅಂದ್ರೆ ಮಾತ್ರ ನೀವು 70+ ಸ್ಕೋರ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಹೌದಾ? ರೈಟ್. ಹಾಗಾದ್ರೆ ಕನ್ನಡಕ್ಕೆ ಯಾವುದು? ಎಲ್ಲ ಕಂಪೈಲೇಷನ್, ನೀವೆಲ್ಲ ಹುಡುಕ ಅವಶ್ಯಕತೆ ಇಲ್ಲ, ಮಾರ್ಕೆಟ್ ಅಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಬುಕ್ಸ್ ಬಂದಿದ್ದಾವೆ, ತಗೊಂಡು ಓದ್ಬೇಕಷ್ಟೇ, ಹೌದಾ? ನೋಡ್ರಿ, ಸಾಮಾನ್ಯ ಕನ್ನಡ ಡೈ ಸೀರೀಸ್ ಅವರು. ಸೊ ಪ್ರೀವಿಯಸ್ ಇಯರ್ ಕ್ವಶನ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಸೊ ಇಲ್ಲಿ ನೋಡ್ರಿ, ಡೈ ಸೀರೀಸ್ ಅವ್ರದ್ದು, ಡೈಸ್ ಪಬ್ಲಿಕೇಶನ್ ಅವ್ರದ್ದು ಏನಿದೆ, ಸಾಮಾನ್ಯ ಕನ್ನಡ ಅಂತ ಒಂದು ಬುಕ್ ಲಾಂಚ್ ಮಾಡಿದ್ದಾರೆ. ಏನಿಲ್ಲ, ಕೇವಲ ಇದರಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇದೆ, ಎಕ್ಸ್ಪ್ಲನೇಷನ್ ಇಲ್ಲ, ಏನೂ ಇಲ್ಲ, question answer, question answer. So ನಮ್ಮ ಕ್ವಶನ್ ಹೆಂಗ್ ಬರ್ತವೆ ಅಂತ ಗೊತ್ತಾಗ್ಲಿಕ್ಕೆ ಇದು ಬೆಸ್ಟ್. ಸಿ 3000 ಅಧಿಕ ಪ್ರಶ್ನೋತ್ತರಗಳು ಈ ಒಂದು ಬುಕ್ ಅಲ್ಲಿ ಇದೆ. 3000 ಎಲ್ಲಿ ಹಿಡ್ಕೊಂಡು FDA, SDA, PDO, GPSTR, KPSC Group C ಎಲ್ಲಾ ತರದ್ದು 1991ರಿಂದ 2024ರವರೆಗೂ ಏನೇನ್ ಎಕ್ಸಾಮ್ ಆಗಿವಲ್ರಿ, ಎಲ್ಲಾ ಎಕ್ಸಾಮ್ದು ಕನ್ನಡ ಗ್ರಾಮರ್ ಕ್ವಶನ್ಸ್ ಇದ್ರಲ್ಲಿ ಇದಾವೆ. ಸೊ ನೀವು ಆ ಬುಕ್ ಓದ್ಕೊಂಡು ಇದನ್ನ ಮಾಡಿದ್ರೆ ಸಾಕು. ಓಕೆ, ಪ್ರೀವಿಯಸ್ ಇಯರ್ ಕ್ವಶನ್ಗೆ ಈ ಬುಕ್ ಅನ್ನ ಓದ್ತೀವಿ. ಹಾಗಾದ್ರೆ ಇಂಗ್ಲಿಷ್ ಏನ್ ಮಾಡ್ಬೇಕು? ಇಂಗ್ಲಿಷ್ ಪ್ರೀವಿಯಸ್ ಇಯರ್ ಕ್ವಶನ್ಗೆ, ಸೊ ಇಂಗ್ಲಿಷ್ ಪ್ರೀವಿಯಸ್ ಇಯರ್ ಕ್ವಶನ್ಗೆ ಸುಮಾರು ಬುಕ್ ಗಳಿದಾವೆ, ಏನು ತೊಂದ್ರೆ ಇಲ್ಲ, ಸುಮಾರು ಬುಕ್ ಗಳಿದಾವೆ. ಓಕೆ, ಅದನ್ನು ಮಾಡ್ಬೋದು. ಇಲ್ಲ ಅಂತಂದ್ರೆ ಸಪರೇಟ್ ಆಗಿ ಬುಕ್ ಖರೀದಿ ಮಾಡ್ಬೇಡ್ರಿ ಇಂಗ್ಲಿಷ್ಗೆ. ಓಕೆ, ಯಾಕೆ ಅಂತಂದ್ರೆ ಶಿವಕುಮಾರ್ ಮಾವಲಿ ಸರ್ ಅಂತ ನಾನು ಹೇಳಿದೆ ಫಸ್ಟ್ ಇಂಗ್ಲಿಷ್ ಬುಕ್ ಹೇಳ್ಬೇಕಾದ್ರೆ ಶಿವಕುಮಾರ್ ಮಾವಲಿ ಜನರಲ್ ಇಂಗ್ಲಿಷ್ ಬುಕ್ ತಗೋರಿ ಅಂತ. ಸೊ ಅದೇ ಬುಕ್ ಅಲ್ಲಿ ಇಂಡೆಕ್ಸ್ ಅಲ್ಲಿ ನೋಡ್ರಿ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಪೇಪರ್ಸ್ ಅನ್ನ ಅವರೇ ಕೊಟ್ಟಿದ್ದಾರೆ. ಸಿ ಎಷ್ಟು ಪೇಪರ್ ಗಳಿದಾವೆ ನೋಡ್ರಿ, Group C 2016, Group C 2016, Group C 2018, 21, ಇವೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅವರೇ ಕೊಟ್ಟಿದ್ದಾರೆ, ಆ ಬುಕ್ ಅಲ್ಲೇ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಇದೆ. ಹಾಗಾಗಿ ಸಪರೇಟ್ ಆಗಿ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಇವನ್ ಸಾಲ್ವ್ ಮಾಡೋದೇ ಕಷ್ಟ ಆಗುತ್ತೆ, ಇವನ್ ಮಾಡ್ರಿ ಎನಫ್. ಅದಕ್ಕೂ ಮೀರ್ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಸಿಗುತ್ತೆ. ಸೊ ಸಪರೇಟ್ ಬುಕ್ ಬೇಡ. ಯಾವುದಕ್ಕೆ? English previous year question separate book ಬೇಡ. ಆಲ್ರೆಡಿ ಇಲ್ಲಿ ಕ್ವಶನ್ ಪೇಪರ್ ಈ ಬುಕ್ ಅಲ್ಲಿ ಇದೆ. ಸೊ ಇಲ್ಲಿ ಇದೆ ಇಂಡೆಕ್ಸ್ ಅಲ್ಲಿ ನೋಡ್ರಿ, ಪ್ರಾಕ್ಟೀಸ್ ಟೆಸ್ಟ್ ಕೂಡ ಕೊಟ್ಟಿದ್ದಾರೆ. ಆ ಬುಕ್ ಅಲ್ಲಿ ಪ್ರಾಕ್ಟೀಸ್ ಟೆಸ್ಟ್ 1, 2, 3, 4, 5 ವರೆಗೂ ಇದಾವೆ. 5 ಪ್ರಾಕ್ಟೀಸ್ ಟೆಸ್ಟ್ ಗಳನ್ನ ಅದ್ರಲ್ಲಿ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಕ್ವಶನ್ ಗಳು ಇರ್ತವೆ. ಸೊ ಬೇಜಾನ್ ಕ್ವಶನ್ ಆಗ್ತವೆ, ಸಾಕು, ಇನಫ್. ಜೊತೆಗೆ ಇತ್ತೀಚೆಗೆ ಆಗಿರ್ತಕ್ಕಂಥ 23-24 ಅಲ್ಲಿ ಏನೇನ್ ಎಕ್ಸಾಮ್ ಆಗಿದಾವೆ ಅದ್ರ ಕ್ವಶನ್ ಪೇಪರ್ ಅದು ನೋಡ್ರಿ. FDA exam KA, SDA exam KPSC ನಡೆಸಿರೋದು, account assistant degree level exam. See ಎಷ್ಟು ಕೊಟ್ಟಿದ್ದಾನೆ, ಅರೌಂಡ್ 8ರಿಂದ 9, 2023-24 ನಡೆದಿರ್ತಕ್ಕಂಥ ಎಲ್ಲಾ communication paper ಗಳ ಕ್ವಶನ್ ಪೇಪರ್ ಇಲ್ಲಿದೆ. ಅದಕ್ಕಿಂತ ಹಿಂದಿಂದು ಕೂಡ ಇದರಲ್ಲೇ ಇದೆ. ಹಾಗಾಗಿ ಇಂಗ್ಲಿಷ್ಗೆ ಯಾವುದೇ ಬೇರೆ ಪ್ರೀವಿಯಸ್ ಇಯರ್ ಕ್ವಶನ್ ಬುಕ್ ಬೇಡ, ಇದು ಒಂದು ಸಾಕು, ರೈಟ್? ಡನ್. ಸೊ ಇದಾದ ನಂತರ ನಮಗೆ ಕೊನೆಗುಳಿಯೋದು computer previous year questions. So ನಿಮ್ಮ ಕಂಪ್ಯೂಟರ್ ಕ್ವಶನ್ಗಳು ಏನಾದ್ರು ಕನ್ನಡದಲ್ಲಿ ಬೇಕು ಅಂತಂದ್ರೆ ಅಗೇನ್ ಡೈ ಸೀರೀಸ್ ಅವರು ಸಪರೇಟ್ ಕಾಂಪೈಲೇಷನ್ ಮಾಡ್ಬಿಟ್ಟಿದ್ದಾರೆ. ಅಗೇನ್ ಡೈ ಸೀರೀಸ್ ಕಂಪ್ಯೂಟರ್ ಜ್ಞಾನ ಕೇವಲ ಪ್ರಶ್ನೋತ್ತರಗಳು ಇದಾವೆ, ಪ್ರಶ್ನೆ ಆನ್ಸರ್, ಪ್ರಶ್ನೆ ಆನ್ಸರ್, ಯಾವ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಕ್ವಶನ್ ಆನ್ಸರ್ ಇಷ್ಟೇ ಇರೋದು. ಸೊ ಹಾಗಾಗಿ ಇದ್ರಲ್ಲಿ 1800 ಕ್ವಶನ್ಗಳು ಇದಾವೆ ನೋಡ್ರಿ. KPSC group C, PSI, PC, GPSTR, HSTR ಎಲ್ಲೆಲ್ಲೆಲ್ಲ ಕೇಳಿದಾನೆ, ಎಲ್ಲಾ ಕ್ವಶನ್ಗಳು ಇದ್ರಲ್ಲಿ ಇದಾವೆ ಕಂಪ್ಯೂಟರ್ ಜ್ಞಾನದ ಮೇಲೆ, ರೈಟ್? ಸೊ ಈ ಬುಕ್ ಇನಫ್, ಕಂಪ್ಯೂಟರ್ ಬುಕ್ ಈ ಬುಕ್ ಎರಡು ಇನಫ್ ಅಂತ ಅನ್ಕೊಳ್ತೀನಿ, ರೈಟ್? ಸೊ ನಿಮ್ಗೆ ಒಂದು ಬುಕ್ಕಿನ ಒಂದು ಡೌಟ್ ಕಂಪ್ಲೀಟ್ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಯಾವ ಬುಕ್ ಓದ್ಬೇಕು, ಯಾವ ಆಥರ್ ಬುಕ್ ತಗೋಬೇಕು, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಯಾವ ಬುಕ್ ತಗೋಬೇಕು, ಇದ್ರ ಬಗ್ಗೆ ಸಿಲೆಬಸ್ ಬಗ್ಗೆ ಎಲ್ಲಾ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಹಾಗಾದ್ರೆ 70+ ಮಾಡ್ಬೇಕು ಅಂದ್ರೆ ಏನು ಒಂದು ಸ್ಟ್ರಾಟಜಿ, ಟಾಪರ್ ಸ್ಟ್ರಾಟಜಿ ಏನಿದೆ ಅಂತಂದ್ರೆ, ಸಿ ಯಾವ್ದೋ ಒಂದು ಬುಕ್ ಓದ್ಬೇಕು, ರೈಟ್? ಆಥರ್ ಬುಕ್ ಇವಾಗ ನಾನು ಎರಡು ಹೇಳಿದ್ದೀನಂತ ಎರಡೆರಡು ತಗೊಂಡು ಕೂತ್ಕೋಬಾರ್ದು. ಯಾವ್ದೋ ಒಂದು ಬುಕ್ ಕಂಪ್ಲೀಟ್ ಆಗಿ ಚೆನ್ನಾಗಿ ಅದನ್ನೇ ಓದ್ಬೇಕು, ಅದನ್ನೇ ರಿವೈಸ್ ಮಾಡ್ಬೇಕು, ರೈಟ್? ಸೊ ನಿಮ್ಗೆ ಯಾವ್ದೋ ಒಂದು ಟಾಪಿಕ್ ಅಲ್ಲಿ ಕಷ್ಟ ಅನ್ಸ್ತು, ಸ್ವಲ್ಪ ಇಷ್ಟ ಆಗ್ಲಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ ತಗೊಳ್ರಿ. ಆ ಒಂದು ಟಾಪಿಕ್ ಅಷ್ಟೇ ಬೇರೆ ಬುಕ್ಸ್ ಇಂದ ತಗೊಳ್ರಿ, ಬೇಡ ಅನ್ನಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನಾವು ಕನ್ನಡ ವ್ಯಾಕರಣ ಅಂತ ತಗೊಂಡಾಗ ಅರಳಗುಪ್ಪಿ ಸರ್, ಅಲ್ಲಿ ಕವಿ ಪರಿಚಯಗಳು ಸ್ವಲ್ಪ ಕರೆಕ್ಟ್ ಆಗಿ ಸಿಗೋದಿಲ್ಲ. ಅದು ನಮ್ಮ ಸಾಮಾನ್ಯ ಕನ್ನಡ KM Suresh sir ಹತ್ರ ಸರಿಯಾಗಿ ಸಿಗುತ್ತೆ. ಸೊ ಕವಿ ಪರಿಚಯ ಎಷ್ಟು ಕೆಲವೊಂದು ಫೋಟೋ ಹೊಡ್ಕೊಳ್ರಿ, ಅದನ್ನ ಓದ್ಕೊಳ್ರಿ, ಆ ತರ ಮಾಡ್ಬೋದು ಹೊರತು ಎರಡು ಬುಕ್ ಅನ್ನ ಓದ್ ಮುಗಿಸ್ತೀನಿ ಅನ್ನೋದು ಆ ಬಂಡ ಬೇರೆ ಬೇಡ. ಯಾಕೆ ಅಂತಂದ್ರೆ ಟೈಮ್ ಅಷ್ಟು ಇರೋದಿಲ್ಲ. ಓಕೆ, ಯಾವ್ದೋ ಒಂದು ಆಥರ್ ಬುಕ್, ಅದು ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಓಕೆ, ಎಲ್ಲಾ ಕಡೆ ಅದೇ ಇನ್ಫಾರ್ಮೇಶನ್ ಇರುತ್ತೆ. ಈ ನಾನು ಹೇಳಿರೋ ಒಂದು ಬುಕ್ಸ್ ಗಳಲ್ಲಿ ಬೆಸ್ಟ್ ಬುಕ್ ಗಳಿದಾವೆ. ಯಾವ ಬುಕ್ ಚೂಸ್ ಮಾಡ್ರಿ, ನಿಮ್ಗೆ ಯಾವ್ದು ಸಫಿಶಿಯಂಟ್ ಅನ್ಸುತ್ತೋ, ಯಾವ್ದು ಲ್ಯಾಂಗ್ವೇಜ್ ಸರಿಯಾಗಿ ಅನ್ಸುತ್ತೋ ಆ ಬುಕ್ ಅನ್ನ ಚೂಸ್ ಮಾಡ್ರಿ, ರೈಟ್? ಇದ್ರಲ್ಲ ಒಂದು ಆಥರ್ ಬುಕ್ ಚೂಸ್ ಮಾಡ್ತೀರಿ, ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ನೆಗ್ಲೆಕ್ಟ್ ಮಾಡ್ಬಾರ್ದು. ಓಕೆ, ಕೊನೆಗೆ ಏನ್ ಪ್ರೀವಿಯಸ್ ಇಯರ್ ಕ್ವಶನ್ ಹೇಳಿದಿನಲ್ರಿ, ಅವನ್ನ ನೆಗ್ಲೆಕ್ಟ್ ಮಾಡ್ಬಾರ್ದು, ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ಬೇಕು. Previous year questions plus one author book, so multiple revision. So ಇಷ್ಟು ಮಾಡಿದ್ರೆ ಸಾಕು, ಬೇರೆ ಮಾಡೋ ಅವಶ್ಯಕತೆ ಇಲ್ಲ communication paper ಗೆ. ಇಷ್ಟು ಮಾಡಿದ್ರೆ ಆರಾಮ್ಸೆ 70+ ಸ್ಕೋರ್ ನಿಮ್ಗೆ ಆಗುತ್ತೆ.
ಡೆಫಿನೆಟ್ಲಿ ಆಗುತ್ತೆ. ಓಕೆ, ಸೊ ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಶನ್. ಸೊ communicationpaper ಬಗ್ಗೆ ಏನೂ ಡೌಟ್ ಉಳ್ಕೊಂಡಿಲ್ಲ ಅಂತ ನಾನು ಭಾವಿಸ್ತೀನಿ. ಆದ್ರೂ ಏನಾದ್ರೂ ಉಳ್ಕೊಂಡ್ರೆ ನೀವು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ತಿಳಿಸ್ಬೋದು, ರೈಟ್? ಸೊ ಇದೇ ರೀತಿ ಒಂದು ಕಂಟೆಂಟ್ಫುಲ್ ವಿಡಿಯೋ ಬೇಕಾದ್ರೆ, ಎಕ್ಸಾಮ್ ರಿಲೇಟೆಡ್ ಅಪ್ಡೇಟ್ಸ್ ಬೇಕಾದ್ರೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ನ ಪ್ರೆಸ್ ಮಾಡ್ರಿ. ನಾನು ಯಾವ್ದಾದ್ರು ವಿಡಿಯೋ ಬಿಟ್ಟ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರು ಎದ್ರ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ರಿ. ಡೆಫಿನೆಟ್ಲಿ ಅದ್ರ ಮೇಲೆ ವಿಡಿಯೋ ಮಾಡಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.